ಸಾಹೇಬ್ರೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿರೋದು ಕೇಳ್ರಿ ಬಿಜೆಪಿ ಅವರಿಗೆ. ನಾನು ಸುಳ್ಳು ಹೇಳ್ತಲ್ಲ, ಬೇಕು ದಾಖಲಾತಿಗಳು ಚೆಕ್ ಮಾಡಿ ನೋಡ್ರಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಆರ್ ಎಸ್ ನ ಬ್ಯಾನ್ ಮಾಡಿದವರು. ಈಗ ಅವರೇ ಅವ್ರನ್ನ ಸ್ಟ್ಯಾಚು ಕಟ್ಟಿದ್ದಾರೆ. ಅದು ಅವ್ರ ಐಡಿಯಾಲಜಿನೇ ನಮಗೆ ಅರ್ಥ ಆಗೋಲ್ಲ. ಯಾರು ಪರ ಇದ್ದಾರೆ ಯಾರು ವಿರುದ್ಧ ಇದ್ದಾರೆ ನಮಗೆ ಗೊತ್ತಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚು ಕಟ್ಟಿದ್ದಾರೆ, ಅದಾದ್ಮೇಲೆ ಏನಾಯ್ತು? ಸ್ಟ್ಯಾಚು ಕಟ್ಟಾಯ್ತು, ಅದಾದ್ಮೇಲೆ ಎಲ್ಲ ಇದೆಯಾ? ಎಲ್ಲ ಒಂದು ಪೋಸ್ಟ್ರು, ಒಂದು ಬ್ಯಾನರ್, ಒಂದು ಹೆಸರು ಇದೆಯಾ? ಏನೋ ಸುಮ್ಮನೆ ಹೋಗ್ತತೆ. ನಮ್ಮ ಹಳ್ಳಿ ಒಳಗಂತಾರೆ ಜಾತ್ರೆದಾಗ ಸುಮ್ಮನೆ ತೂರಾಡೋದು ಹೋಗೋದು, ಅದಾದ್ಮೇಲೆ ಇನ್ನೊಂದು ಜಾತ್ರೆ, ಅದಾದ್ಮೇಲೆ ಇನ್ನೊಂದು ಜಾತ್ರೆ. ನಮಗೆ ನಿಮಗೆ ಕೈ ಮುಗಿದು ಕೇಳ್ತಕ್ಕಂಥದ್ದು, ನೀವು ಕ್ವಶನ್ಸ್ನ ಪೆನ್ ಡೌನ್ ಮಾಡ್ರಿ. ಬಿ ಜೆ ಪಿಯವ್ರ ಕಾಂಟ್ರವರ್ಸಿನ ಬಂದು ನಮ್ಮನ್ನ ಅಗ್ಲಾಲ ಕೇಳ್ಬಿಡ್ರಿ, ಯಾಕಂದ್ರೆ ಅವ್ರು ಕಾಂಟ್ರವರ್ಸಿನ ಮಾತನಾಡೋದು ಬಿಟ್ರೆ ಏನು ಮಾತಾಡಲ್ಲ. ಪ್ರಗತಿಪರ ಪ್ರೋಗ್ರೆಸಿವ್ ಪಾಲಿಸಿ ಹತ್ತು ವರ್ಷದ ಒಂದು ಹತ್ತು ಪಾಲಿಸಿ ತಗೊಳ್ರಿ ನೀವು, ಅದ್ರ ಬಗ್ಗೆನೇ ಚರ್ಚೆ ಮಾಡಿಸ್ರಿ. ನೀವು ಅವ್ರು ಹಿಂಗೆ ಹೇಳ್ಯಾರೆ, ಅವ್ರು ಹಿಂಗೆ ಹೇಳ್ಯಾರ, ಅವ್ರು ಹೇಳಿದ್ ನಮ್ಮನ್ನ ಯಾಕೆ ಬಂದು ಕೇಳ್ತೀರಿ? Why do want ask us? Because it's irrelevant to this. They want this only because election ನಡಿಬೇಕು ಅವರಿಗೆ. ಸಿದ್ದರಾಮುಲ್ಲಾ ಖಾನ್, ಆ ಖಾನ್, ಈ ಖಾನ್ ಅಂತ ಹೇಳ್ತಕ್ಕಂಥದ್ದು ವೆರಿ ಸಹಜ ಅಲ್ಲ ಅವ್ರಿಗೆ ಹೇಳೋದು. ಈಗ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಎದಕ್ಕೆ ಹೇಳ್ತಾರೆ ಅದು? ಏನು ರೀಸನ್ ಏನು? ಯಾಕೆ ಈ ದೇಶದವರಲ್ಲ ಅವರು, ಕರ್ನಾಟಕದವರಲ್ಲ? ಅವ್ರ ಕಾಂಟ್ರಿಬ್ಯೂಷನ್ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನಿಲ್ವಾ? ಇವು ಚುನಾವಣೆ ಬಂದತ್ತೆ, ಹಿಂದೂ ಮುಸ್ಲಿಂ ಮಾಡಬೇಕು, ಮತ್ತೆ ಈ ಪ್ರಶ್ನೆ ಕೇಳೇ ಕೇಳ್ತಾರೆ. ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥ ಹತ್ತು ಪ್ರೋ ಹತ್ತು ಪ್ರೋಗ್ರಾಮ್ಸ್, ಪ್ರೋಗ್ರೆಸಿವ್ ಪ್ರೋಗ್ರಾಮ್ಸ್ ಬೇರೆ ದೇಶಕ್ಕೆ ನಮಗೆ ಹೆಲ್ತು, ಎಜುಕೇಷನು. ಇವತ್ತು ಗುಜರಾತ್ ಮಾಡಲು, ಗುಜರಾತ್ ಮಾಡಲು ಎಷ್ಟಿದೆ ಎಜುಕೇಷನಲ್ಲಿ ನೋಡಿದ್ದೀರಾ? ಪ್ರಶ್ನೆ ಕೇಳ್ತಾರೆ ಯಾರ ನೀವು? ಎಜುಕೇಷನ್ ಗುಜರಾತ್ ಯಾವ ಮಾಡಲಲ್ಲಿದೆ, ಹೆಲ್ತ್ ಯಾವ ಮಾಡಲಲ್ಲಿದೆ, ಯಾವ್ದು ನಾವು ಯಾವ ಫಂಡಮೆಂಟಲ್ ಕ್ವಶನ್ಸ್ ಯಾವ್ದು ರೇಸ್ ಮಾಡಬೇಕು? ಫಂಡಮೆಂಟಲ್ ಕ್ವಶನ್ಸ್ ಯಾವ ರೇಸ್ ಮಾಡಬೇಕು? ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತನಾಡಬೇಕು, ಪ್ರೋಗ್ರೆಸ್ ಬಗ್ಗೆ ಮಾತನಾಡಬೇಕು, ಪಾಲಿಸಿಗಳ ಬಗ್ಗೆ ಮಾತನಾಡಬೇಕು. ಅವು ಬಿಟ್ಕೊಂಡು ಬರೀ ಅವರೇ ಹೇಳಿದ್ರು, ಅವ್ರು ಕರೆಕ್ಟ್ ಎಲೆಕ್ಷನ್ ಟೈಮ್ ಡ್ರೆಸ್ ಹಾಕೊಂಡ್ಬರ್ತಾರೆ, ಇವೇ ಭಾಷಣ ಮಾಡ್ತಾರೆ. ಮೇಕ್ ಇನ್ ಇಂಡಿಯಾ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡಲ್ಲ? ಮೇಕ್ ಇನ್ ಇಂಡಿಯಾ ಏನೇನು ಮಾಡಿದೆ ಸರ್ ಅಂತ ಕೇಳ್ಬೇಕಲ್ಲ ನೀವು. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರೆ ಏನೇನಾಯ್ತು ಮೇಕ್ ಇನ್ ಇಂಡಿಯಾದಲ್ಲಿ? ಇಷ್ಟೆಲ್ಲ ಹೊರದೇಶಗಳು ಹೋಗಿ ಬಂದರೆ ಇವತ್ತು ನಮ್ಮ ಪಾಸ್ಪೋರ್ಟ್ ಸ್ಟ್ರೆಂತ್ ಏನಿದೆ ಗೊತ್ತಾ? ಪಾಸ್ಪೋರ್ಟ್ ಪವರ್ ಅಂತ ಹೇಳ್ತಾರೆ. ಇವತ್ತು ಎಂಬತ್ತೈದನೇ ಸ್ಥಾನದಾಗ ನಾವಿದ್ದೀವಿ. ಪಾಸ್ಪೋರ್ಟ್ ಪವರ್, ಭಾರತ ದೇಶದ ಪಾಸ್ಪೋರ್ಟ್ ಪವರ್ ಇರ್ತಕ್ಕಂಥ ಎಂಬತ್ತೈದನೇ ಸ್ಥಾನದಲ್ಲಿದ್ದೀವಿ. ನಾವು ಒಂದನೇ ಸ್ಥಾನದಾಗ ಇರಬೇಕಾಗಿತ್ತಲ್ಲ, ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಲ್ಲ. ಎರಡನೇ ಸ್ಥಾನದಾಗ ಇರಬೇಕು, ಬೇಡ ಹತ್ತನೇ ಸ್ಥಾನದಾಗ ಇರಬೇಕು, ಹದಿನೈದು, ಇಪ್ಪತ್ತು, ಐವತ್ತು, ಎಂಬತ್ತೈದನೇ ಸ್ಥಾನದಲ್ಲಿ ಇದೀವಿ. Power of passport of India today's at eighty fifth position. ಮತ್ತೆ ಇದು ಹೆಂಗೆ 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 ತೋರ್ಸೋದು? ಪವರ್ ಆಫ್ ಪಾಸ್ಪೋರ್ಟ್ ಅಂದ್ರೆ ಏನು? ಯಾವ ಬೇಸಿಸ್ ಮೇಲೆ ಪವರ್ ಆಫ್ ಪಾಸ್ಪೋರ್ಟ್ ಮಾಡ್ತಾರೆ? ಯಾವ ಸಂಸ್ಥೆಗಳು ಮಾಡ್ತಕ್ಕಂಥದ್ದು, ಯಾವ ದೇಶ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಚರ್ಚೆ ಆಗು. ಇದು ಒಳ್ಳೆಯ ಬೆಳವಣಿಗೆ ಚರ್ಚೆ ಆಗುತ್ತೆ. ನೀವು ಬಂದು ಅದೇ ಹೇಳೋದು, ಅವ್ರು ಬರೋದು, ಹಿಂದೂ ಹೇಳಿದ್ರು, ಮುಸ್ಲಿಂ ಹೇಳಿದ್ರು, ಇವೇ ಇವೇ ಚರ್ಚೆಗಳಿಗೆ ನಾವು ಎಷ್ಟು ದಿವಸ ಮಾತಾಡೋಣ?
ಹೇಳ್ತಾರೆ. ಆರ್ ಎಸ್ ಎಸ್ ನವರು ಕೂಡ ಇದಕ್ಕೆ
ಯಾರು ತೋರ್ಸ್ರಿ, ತೋರ್ಸಲ್ಲ, ನಾವು ನೋಡ್ತೀವಿ, ನಮ್ಮ ಊರಾಗೆ ಸರ್ಕಾರ ತೋರ್ಸಿಲ್ಲ. ಆರ್ ಎಸ್ ಎಸ್ ನವರಾಗಿರ್ಲಿ, ಹಿಂದೂವಾದಿಗಳಾಗಿರ್ಲಿ, ನಾನು ಹಿಂದೂನೇ, ಆರ್ ಎಸ್ ಎಸ್ ಇದ್ರೆ ಏನಾಯ್ತು? ನೀವು ಹಿಂದೂನೇ, ಆರ್ ಎಸ್ ಇದ್ರೆ ಏನಾಯ್ತು? ಯಾರು ಹೋಗ್ಯಾರ ತೋರ್ಸ ನೋಡೋಣ, ತೋರ್ಸಲ್ಲ ನೋಡೋಣ. ಪಾಪ ನಮ್ ಯಾರು ಇವ್ರಿದ್ರಲ್ಲ, ಯಾರು ನಮ್ಮ ಮಿನಿಸ್ಟರ್ ಸುರೇಶ್ ಅಂಗಡಿ ಅವ್ರದ್ದು ಎಷ್ಟು ತೊಂದರೆ ಆಯ್ತು, ಮತ್ತೆ ಯಾಕೆ ಹೋಗ್ಲಿಲ್ಲ ಅಲ್ಲಿ? ಅಲ್ಲೇ ಡೆಲ್ಲಾಗಿದ್ರಲ್ಲ, ಎಲ್ಲ ಇದ್ರಲ್ಲ, ಏನಾಯ್ತು ಮತ್ತೆ ಯಾಕೆ ಹೋಗ್ಲಿಲ್ಲ? ಒಬ್ರು ಜೆ ಸಿ ಬಿಲ ದಬ್ಬಿದ್ರಲ್ಲ.
ನಾನು ಯಾಕೆ ಹೇಳ್ತೇನೆ, not teasing them. ಈ ಎಲೆಕ್ಷನ್ ಬಂದಾಗ ಮಾತ್ರ ಮುಸ್ಲಿಮು ಹಿಂದೂ ಮುಸ್ಲಿಂ ಹಿಂದೂ ಮಾಡ್ಕೊಂಡು ಮಾಡ್ಕೊಂಡು ಓಟ್ಗಳು ತೊಗೊಳೋದು, ಅವ್ರಿಗೆ ಬೇಕಾಗಿರ್ತಂಥ ವಾತಾವರಣ ಕ್ರಿಯೇಟ್ ಮಾಡ್ಕೊಳ್ಳೋದು. Today whatever it is, yes, media has got a big influence. So ಮೀಡಿಯಾನ ಹಿಡ್ಕೊಂಡು ಮಾಡ್ತಾರೆ, ಅದೇನು ಹೊಸದಲ್ಲ.
ಅಲ್ಲ ಸರ್, ನಾವು ಅದನ್ನೇ ಕೇಳೋದು, ಕಾಂಗ್ರೆಸ್ನವ್ರಿಗೆ ಇದನ್ನ ಯಾಕೆ ಸೆಟ್ ಮಾಡಕ್ ಆಗ್ತಿಲ್ಲ?
ಒಂದ್ ಕಡೆ ಬಿಜೆಪಿ ಅವರು.
ನಾವು ಅದೇ ಬ್ಯೂಟಿ ಇರೋದು. ಇದೇ ರಾಹುಲ್ ಗಾಂಧಿ ಅವರು ಆಗಿನ ಕಾಲದಾಗೆ ನಮ್ಮ U P A one U P A two ಇದ್ದಾಗ ಅಣ್ಣಾ ಹಜಾರೆಗೆ ಎಷ್ಟು ತೋರಿಸಿದ್ವಿ ಗೊತ್ತಾ ಟಿವಿಗೆ ನಾವು? ಫಿಫ್ಟಿ ಫೋರ್ ಪರ್ಸೆಂಟ್ ಅಣ್ಣಾ ಹಜಾರೆ ಇದ್ರು ಟಿವಿನಲ್ಲಿ.
ಎಸ್.
ಸ್ಟ್ಯಾಟಿಸ್ಟಿಕ್ಸ್ ಬೇಕಾದ್ರೆ ಕೊಡಂದ್ರೆ ಕೊಡ್ತೀನಿ. Fifty four percent was Anna Hazare in in that time. Fifty four percent was Anna Hazare in in that time. ಮತ್ತೆ ನಾವು ಅದು ಓಪನ್ ಆಗಿಬಿಟ್ಟಿವಲ್ಲ ಡೆಮೋಕ್ರಸಿ. ನೀವು ಅವಾಗ ನಮಗೆಲ್ಲ ಏನ್ ತೋರಿಸಿ ಎರಡು ಲಕ್ಷ ಕೋಟಿ ಹತ್ತು ಲಕ್ಷ ಕೋಟಿ ಸ್ಕ್ಯಾಮ್, ಟೂ ಜಿ ಸ್ಕ್ಯಾಮ್ ಎಷ್ಟಕ್ಕೆ ಹೋಯ್ತು? ಹತ್ತು ಲಕ್ಷ ಕೋಟಿ ಟೂ ಜಿ ಸ್ಕ್ಯಾಮ್ ತೋರಿಸಿರೋದು. ಟೆಂಡರ್ ಆದ್ರೆ ಹತ್ತು ಸಾವಿರ ಕೋಟಿ ಬರಲಿಲ್ಲ ಆಕ್ಷನ್ ಮಾಡಿದ್ರೆ. ಹತ್ತು ಲಕ್ಷ ಕೋಟಿ ಇಲ್ಲಿ ಹತ್ತು ಸಾವಿರ ಕೋಟಿ ಇಲ್ಲಿ ರೀ. ಎಲ್ಲ ಫ್ರಂಟ್ ಲೈನ್ ಪೇಪರ್ಗಳು ತೆಗೆದು ನೋಡ್ರಿ. That's a beauty of democracy, that's okay. ನೀವು ಯಾರಿಗೆ ನೀವು ಅವರಿಗೆ ಉಲ್ಟಾ ಮಾತಾಡಕ್ಕೆ ಬಿಡ್ಲಾರಂಗೆ ನೀವು ಬರೀ ಅಂದ್ರೆ ಹತ್ತು ವರ್ಷ ಎಲ್ಲ ಪರ್ಫೆಕ್ಟ್ ಐತಾ? ಕೇಂದ್ರ ಸರ್ಕಾರದ ಏನು ಒಂದು ಮೈನಸ್ ಇಲ್ಲ ಅಂದ್ರೆ ಹತ್ತು ವರ್ಷದ ಕೇಂದ್ರ ಸರ್ಕಾರದ ಒಂದು ಮೈನಸ್ ಇಲ್ಲ. ಒಂದ್ ಪೆಪರ್ಮೆಂಟ್ ಅಂಗಡಿ ಇಟ್ಟರೆ ಹತ್ತು ವರ್ಷದಾಗ ಹುಳ ಬಿದ್ದು ಹೋಗ್ತಾವ್ರಿ ಪೆಪರ್ಮೆಂಟ್ ಅಂಗಡಿಗಳು. ಹತ್ತು ವರ್ಷದ ಕೇಂದ್ರ ಸರ್ಕಾರದಿಂದ ಒಂದು ಮೈನಸ್ ಇಲ್ಲ. ಇದೇನ್ರಿ ಇದು ಅಬ್ಸಲ್ಯೂಟ್ ಬೆಸ್ಟ್ ಅಲ್ಲ. ಮತ್ತೆ ಮತ್ತೆ ಬಡತನ ಯಾರು, ಮತ್ತೆ ನಾವು ಹಿಂಗೆ ಯಾಕೆ ಇರ್ಬೇಕು? ಎಲ್ಲ ಸುಖವಾಗಿದ್ ಬಿಡ್ಬೇಕಲ್ಲ ನಾವೆಲ್ಲರೂ. ಹತ್ತು ವರ್ಷದಿಂದ ಹಿಂದೂ ಪರವಾಗಿ ಮಾತನಾಡ್ತಾರೆ. ಹೇಗೆ ಹಿಂದೂಗೆ ಏನು ಲಾಭ? ನೀವು ಹಿಂದೂ ತಾನೆ, ನಿಮಗೇನು ಬಂದಿದೆ? ನಿಮ್ಮ ಮನೆಗೆ ಏನು ಎಕ್ಸ್ಟ್ರಾ ಸ್ಕೀಮ್ ಬಂದಿದೆಯಾ? ನೀವು ಹಿಂದೂಗಳಲ್ವಾ? ನಾನು ಹಿಂದೂ ಅಲ್ವಾ? ನಿಮ್ಮ ಮನೆಗಳಿಗೆ ಏನು ಸ್ಕೀಮ್ ಬಂದಿದೆ ಅಂದ್ರೆ ನೀವೆಲ್ಲ ಹಿಂದೂಗಳಲ್ಲ? ಏನು ಸ್ಪೆಷಲ್ ಸ್ಕೀಮ್ ಏನಾರು ಬಂದಿದೆ ಈ ದೇಶದಲ್ಲಿ? ಸುಮ್ಮನೆ ಹಿಂದೂಗಳು ಮಾತಾಡೋದು. ಈಗ ಎಲೆಕ್ಷನ್ ಬಂದತ್ತೆ ಹಿಂದೂ ಪರ ಮಾತನಾಡೋದು, ಮತ್ತೆ ಇನ್ನೇನೈತೆ ಅಲ್ರಿ?
ಹಿಂದೂ ಅನ್ನೋದು ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್ ಹಿಂಗೆ.
ಈಗ ರಾಮ ನಮ್ ದೇವ್ರು, ದುರ್ಗಮ್ಮನ ನಮ್ದು, ಮಾರಮ್ಮ ನಮ್ದು, ಗಂಡಿ ಮಾರಮ್ಮ ನಮ್ದು, ಮೈಲಾರಲಿಂಗೇಶ್ವರ ನಮ್ದು, ಖಂಡೋಬ ನಮ್ದು, ಎಲ್ಲ ದೇವ್ರುಗಳು ನಮ್ದೆ. ಬರೀ ರಾಮ ಯಾಕ? ವೈ ಒಂದೇ ರಾಮ? ರಾಮನು ನಮ್ ದೇವ್ರು, ಸೀತನು ನಮ್ ತಾಯಿ, ಅವರು ನಮ್ ದೇವ್ರೆ.
ಅಲ್ಲ, ಹಿಂದೂಗಳು ಸರಿ
ಅಲ್ಲ, ಕಾಂಗ್ರೆಸ್ ಆಗಿನೇ ಒಂದು ಅಸ್ತ್ರ ಕೊಡ್ತಾ ಬಿಜೆಪಿಗೆ ಅಂತ ಈ ಪ್ರಕರಣ.
ಅವ್ರಿಗಿಲ್ರಿ, ಅವ್ರಿಗೆ ಅಸ್ತಿರದ ಮೀಡಿಯಾ, ನ್ಯಾಷನಲ್ ಮೀಡಿಯಾಗಳು ಏನ್ ತೋರಿಸ್ತಾವ ಹೇಳ್ರಿ?
ಸರ್ ಈಗ ಸರಿ ಅಲ್ಲ ಸರ್, ಸರ್ ಸಮರ್ಥನೆ ಸರ್, ಸಮರ್ಥನೆ.
ಏನು ನ್ಯಾಷನಲ್ ಮೀಡಿಯಾಗಳು ಬಿಟ್ರಿ ನೀನು? ಅದೇ ರೀ, things is a dummy god ಅಲ್ಲ. ಈ ದೇಶದಲ್ಲಿ ದೇವ್ರಂತ ಇರ್ತಕ್ಕಂಥದ್ದೇ ಈಗ ಎಲ್ಲ ಎಲ್ಲ ದೇವ್ರುಗಳ ಮೇಲೆ ಒಂದು ದೇವ್ರು ಅಂದ್ರೆ ನಮ್ಮ ನರೇಂದ್ರ ಮೋದಿ ಅವರು ಇರೋದು. ಈಗ if you are treating him as god, democratic ಸೆಟಪ್ನಲ್ಲಿ ಯಾರೇ ಒಬ್ಬರು ದೇವ್ರಂತ ಟ್ರೀಟ್ ಮಾಡೋದು ಇದೇ ಆಗೋದು. ಈ ಡೆಮೋಕ್ರಸಿ ಸೆಟಪ್ನಲ್ಲಿ ಯಾವ ರಾಜಕೀಯ ಪಕ್ಷಗಳಾಗಿರಲಿ, ಯಾರು ಒಬ್ಬ ದೊಡ್ಡ ನಾಯಕ ಅನಿವಾರ್ಯ ಅಲ್ಲ. ದೇಶದ ಪಾಲಿಸಿಗಳು, ಪ್ರೋಗ್ರಾಮ್ಸ್ಗಳು ಅನಿವಾರ್ಯ ಆಗಿರ್ತವೆ. ಅದ್ರ ಮೀರಿ ಇವ್ರು ಪ್ರೊಜೆಕ್ಷನ್ ಮಾಡಿ ಓಟ್ ತೊಗೊಳೋದು. ಈಗ ಈಗ ಅಗಲಾಲ್ ಎಲ್ಲದಕ್ಕೂ ಬರೋದು ಮೋದಿ ಅವ್ರನ್ನ ಕರೆಯೋದು, ಓಟ್ ಕೇಳೋದು ಬಿಟ್ಟರೆ ಏನಿದೆ? ಹತ್ತು ವರ್ಷದ ಏನು ಮಾಡಿದಾರೆ ಹೇಳ್ರಿ? Why do want Modi? ಮೋದಿನೇ ಯಾಕೆ ಬೇಕು ನಿಮಗಂದ್ರೆ ಪ್ರಚಾರ. ಈಗ ನೋಡಿ, ಒಂದರಿಂದ ಟೆನ್ ಅವರೇ ಇದ್ದಾರೆ. ಹತ್ತು ವರ್ಷದಲ್ಲಿ ಎಷ್ಟು ಸ್ಟೇಟ್ ಎಲೆಕ್ಷನ್ಗಳಾಗಿದ್ದಾವೆ, ಅವರೊಬ್ಬರೇ ಪ್ರಚಾರ ಮಾಡಿದ್ದಾರೆ. ನೀವು ಕೇಳಲ್ವಾ? Why should not you ask them? A prime minister being a prime minister ಒಂದೊಂದು ಆಯ್ತು ರೀ, ಲೀಡರ್ ಇದ್ರೆ ಬೇರೆ ಕೆಲಸ ಇಲ್ವಾ? ಬರೀ ಪ್ರಚಾರಕ್ಕಷ್ಟೇ ಲೀಡ್ರು?
ಅಲ್ರಿ ಎಲ್ರಿ ಜಾಗೃತಿಗೆ ಯಾವ ಜಾಗರಿಕತೆ ಐತೆ? ನೀವು ಯಾರಿಗೆ ಪ್ರಚಾರ ಮಾಡಿ ಭಾಷಣ ಮಾಡಕ್ಕೆ ಬಿಡ್ತೀರೋ ಅವರು ಪಾಪ್ಯುಲರ್ ಆಗ್ತಾರೆ. ಯಾರು ಪಾಪ್ಯುಲರ್ ಆಗಬಾರ್ದು, ಇವರೊಬ್ಬರೇ ಪಾಪ್ಯುಲರ್ ಆಗಬೇಕು. ಒಂದೊಂದು ರಾಜ್ಯಗಳಿಗೆ ನಲ್ವತ್ತು ಟೈಮ್ ಐವತ್ತು ಟೈಮ್ ಬರೋದು, ಬಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದು. ನಾಳೆ ನಿಮಗೆ ಬಿಟ್ಟರೆ ನೀವು ಅಷ್ಟೇ ಪಾಪ್ಯುಲರ್ ಆಗ್ತೀರಿ, ಕ್ಯಾಮ್ರಾಮ್ಯಾನ್ ಬಿಟ್ಟು ನೀವು ಅಷ್ಟು ಪಾಪ್ಯುಲರ್, ನಿಮಗೆ ಕೊಟ್ಟರೆ ಅವಕಾಶ ನೀವು ಪಾಪ್ಯುಲರ್ ಆಗ್ತೀರಿ. Popularity is only the agenda. B J P agenda ಇರ್ತಕ್ಕಂಥದ್ದು, ನರೇಂದ್ರ ಮೋದಿ ಅವರ ಅಜೆಂಡಾ ಇರ್ತಕ್ಕಂಥದ್ದು only making him to be popular. But if at all we have got a debate, I am ready to debate on programs. ಬರಕ್ಕೆ ಹೇಳಿ. ಏ ಒಂದೊಂದು ಅವ್ರು ಯಾವಾಗ ಹೇಳಿರ್ತಕ್ಕಂಥದ್ದು, ದಿನಕ್ಕೆ ಒಂದು I I ಟಿಗಳು, ತಿಂಗಳಿಗೆ ಒಂದು I I M ಆಗ್ತಕ್ಕಂಥದ್ದು ಎಲ್ಲ ಅವ್ರ ಭಾಷಣಗಳಿದಾವಲ್ಲ, ಅವ್ರ ಭಾಷಣಗಳು ಮಾಡಿದ್ದು ಅವ್ರಿಗೆ ತೋರಿಸ್ರಲ್ಲ. ಏನು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಭಾಳ ಯಾವಾಗಲೂ ತಪ್ಪು ಅಭಿಪ್ರಾಯನ ಮಂಡಿಸಿ ಜನಕ್ಕೆ ತೋರಿಸಿದ್ರು, ಅವ್ರು ಮಾತನಾಡಿರ್ತಕ್ಕಂಥ ಭಾಷಣ ಕೇಳಿ. ಮಳೆ ಬರ್ತಾ ಇದೆ, ರ್ಯಾಡರ್ ಕೆಳಗೆ ಹೋಗ್ತವೆ ಹೆಲಿಕಾಪ್ಟರ್, ಇವೆಲ್ಲ ಯಾವ್ದನ್ನ ಪ್ರಧಾನಮಂತ್ರಿ ಈ ಥರ ಮಾತನಾಡ್ಬೋದಾ? Why should not be ask question? ಹಗಲೆಲ್ಲ ನಮ್ಮ ರಾಹುಲ್ ಗಾಂಧಿ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಇವ್ರು ಮಾತನಾಡ್ತಾರೆ. ಒಬ್ಬ ಪ್ರಧಾನಮಂತ್ರಿ ಹೇಳ್ತಾರೆ, ನಾನು ಚೀಫ್ ಜೊತೆ ಮಾತನಾಡಿದೆ, ಕವಿದ ಮೋಡಗಳಿದಾವೆ, ಹಮ್ನೆ ಸೋಚಾ ದೋ ವಿಚಾರ ಹೇ, ಕ್ಯೂ ನಾ ಇಸಿ ವಿಚಾರ ಮೇ ಬಾದಲ್ ನಿಚ್ಚೆ ಹೇ, ಬಾದಲ್ ಕಿ ನಿಚ್ಚೆ ಹೆಲಿಕಾಪ್ಟರ್ ಲೇಕೆ ಜಾಯೆಂಗೆ ಅಂತ ಮಾತನಾಡಿದ್ರಲ್ಲ, ಇದ್ಯಾ ಪ್ರಭುತ್ವ ಇದು? ಇದು ಭಾಳ ಇಂಟೆಲಿಜೆಂಟ್ ಪ್ರಭುತ್ವನಾ? ಅಕ್ಷಯ್ ಕುಮಾರಿ ಕೇ ಕರೆಸಿ ಆಮ್ ಕೈಸೆ ಖಾತೆ ಹೇ, ಆಮ್ ಚೂಸ್ಕೆ ಖಾತೆ ಕಿ ಕಾಟ್ಕೆ ಖಾತೆ ಹೇ, ಅದು ನಾವು ಮಾಡಿದ್ರೆ ಪಪ್ಪು ಅಂತ ಹೇಳ್ತೀರಿ, ಇವ್ರು ಮಾಡಿದ್ರೆ ಯಾರನ್ನ ಇಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೇನ್ರಿ? ಸುಮ್ಮನೆ ಏನು ನಡೆಯಕತ್ತದ, ಮೈಲೇಜ್ ಇದೆ, ಓಡಿಸ್ತಾ ಇದ್ದಾರೆ, ನಾವು ಓಡಿಸ್ಬೋದು ತಾನೇ, ಬರ್ತದ ಮುಂದೆ. ಅದಕ್ಕೆ ಹೇಳ್ತಕ್ಕಂಥ ನರೇಂದ್ರ ಮೋದಿ ಅವರು ನೀವು ಭಾಳ ಕ್ಲೆವರು, ಬುದ್ಧಿವಂತರಿದ್ರೆ ಒಂದೇ ತಾಸು ಈ ದೇಶದ ಮೀಡಿಯಾಗೆ ಅಡ್ರೆಸ್ ಮಾಡಿ, ಆಮೇಲೆ ಮುಂದೆ ನೋಡೋಣಂತೆ. I am asking, requesting Mister our Prime Minister Narendra Modiji, please, if you think that you are too smart and you are too intelligent, come and address the media. Manmohan Singh ಸಾಹೇಬರು ದಿನಕ್ಕೂ ಮೀಡಿಯಾಗೆ ಅಡ್ರೆಸ್ ಮಾಡ್ತಿದ್ರು, ವರ್ಷಕ್ಕೆ ನಾಲ್ಕು ಸಲ ಮೀಡಿಯಾಗೆ ಅಡ್ರೆಸ್ ಮಾಡ್ತಿದ್ರು, ಫಾರಿನ್ ಹೋಗಿನ ಮುಂಚೆ ಮಾಡ್ತಿದ್ರು, ಫಾರಿನಲ್ಲಿ ಕೂಡ ಮಾಡ್ತಿದ್ರು, ಬಂದ್ಮೇಲೆ ವಾಪಸ್ ಮಾಡ್ತಿದ್ರು. ಇವ್ರೊಂದು ಪಿ ಆರ್ ಟೀಮ್ ಇಟ್ಕೊಳ್ಳೋದು, ಬೇಕಾಗಿರೋ ವಿಡಿಯೋಗಳು ತೋರಿಸೋದು, ಸಾಕು ಮಾಡ್ರಿ ಇದು. At what cost you want to do show your popularity? At a country's cost. ಜನಕ್ಕೆ ತಪ್ಪು ಮಾರ್ಗದಲ್ಲಿ ಕರ್ಕೊಂಡು ಹೋಗಿ ಪಾಪ್ಯುಲಾರಿಟಿ ಆಗಿ ಓಟ್ ತೊಗೊಂಡ್ರೆ ಅದು ನಿಮಗಷ್ಟೇ ಅನುಕೂಲ ಆಗುತ್ತೆ, ದೇಶಕ್ಕೆ ಅನುಕೂಲ ಆಗಲ್ಲ. ಬರುತ್ತೆ ಅದು, ಖಂಡಿತವಾಗಿ ಬರುತ್ತೆ. I am sure, I am of the opinion in coming days ಜನ ಅರ್ಥ ಮಾಡ್ಕೊಳ್ತಾರೆ. ಈ ಥರ ಜನಕ್ಕೆ ಫೂಲ್ ಮಾಡಿ ಇವ್ರಿಗೆ ಅಷ್ಟೇ ಲಾಭ ಆಗಿದೆ, ಬಿ ಜೆ ಪಿಯವ್ರಿಗೆ ಲಾಭ ಬಿಟ್ಟರೆ ಈ ದೇಶಕ್ಕೆ ಯಾವ ರೀತಿ ಲಾಭ ಇಲ್ಲ. ಇವತ್ತು ಉದಾಹರಣೆ ಕೇಳ್ತೀವಲ್ಲ, ಐವತ್ತಾರು ರೂಪಾಯಿ ಡಾಲರ್ ಎಂಬತ್ತಾರು ರೂಪಾಯಿಗೆ ಹೋಗೈತೆ. ಕಟೀಲ್ ಸಾಹೇಬರು ಹೇಳ್ತಾ ಇದ್ರು, ನರೇಂದ್ರ ಮೋದಿಗೆ ಅಧಿಕಾರಕ್ಕೆ ತನ್ನಿ, ಇಪ್ಪತ್ತು ರೂಪಾಯಿನಲ್ಲಿ ಮೂವತ್ತು ರೂಪಾಯಿನಲ್ಲಿ ನಿಮಗೆ ಡಾಲರ್ ಕೊಡಿಸ್ತೀವಿ ಅಂತ. ಎಲ್ಲೇ ಡಾಲರ್ ಈಗ? ಅದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? ಜೋಶಿ ಸಾಹೇಬ್ರು ಕೇಳ್ಬೇಕಲ್ವ ನೀವು? ಹತ್ತು ವರ್ಷದಲ್ಲಿ ಮತ್ತೆ ಇದಾಗಿದೆ, ನೀವು ಅವ್ರಿಗೆ ಕೇಳೋದಿಲ್ವಾ? ನೀವು ಅವ್ರಿಗೆ ಪ್ರಶ್ನೆ ಕೇಳಿ, ಬರೀ ಡಾಲರ್ ಅಷ್ಟೇ ಪ್ರಶ್ನೆ ಕೂಡ ಕೇಳಿ. ಮತ್ತು ಅದಕ್ಕೆ ಕಾಂಗ್ರೆಸ್ ಅಂತ ಹೇಳ್ತಾರೆ. ಮತ್ತು two point trillion dollar Congress ಇಲ್ಲ. ಈ ಎಕನಾಮಿ ಇಲ್ಲಿವರೆಗೆ ಬಂದಿರತಕ್ಕಂಥದ್ದು ಜಿ ಡಿ ಪಿ ಗ್ರೋತ್ ಆಗಿದ್ದು ಕಾನ್ಫ ಇಲ್ಲ, ಬರೇ ಡಾಲರ್ ಜಾಸ್ತಿ ಬಂದರೆ ಮಾತ್ರ ಕಾಂಗ್ರೆಸ್. ಮತ್ತು ಇವ್ರ ಕಾಲದಲ್ಲಿ ಹಗರಣಗಳು, ಇವ್ರ ಕಾಲದಲ್ಲಿ ಪ್ರೈಸ್ ರೈಸ್ ಆಗಿರೋದ್ ಬಗ್ಗೆ ಉತ್ತರ ಕೊಡ್ಬೇಕು ತಾನೆ? ದಯವಿಟ್ಟು ನೀವು, ನಾವು ನಿಮ್ ನಾವೇ ನಿಮಗೆ ಕ್ವಶನರ್ ಕೊಡ್ತೀವಿ ಇನ್ಮೇಲೆ. ದಯಮಾಡಿ ಬಿ ಜೆ ಪಿ ಎಲ್ಲ ಮುಖಂಡರುಗಳು ಕೇಳಿ.
ಬೈತಾ ಇಲ್ಲ ರೀ, ನಮಗೆ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಪ್ರೊಜೆಕ್ಷನ್ ಹೆಂಗಿದೆ ನೋಡಿ. What is a projection they want to give? Projection ಈಗ ಒಂದು ವರ್ಷ ಇದೆ. ಪ್ರೊಜೆಕ್ಷನ್ ಈಗ ಗ್ರಾಮ ಪಂಚಾಯತಿಲಿ ನೀರು ಸರಿ ಬಂದರೆ ಮೋದಿಯವ್ರ ಕಾರಣ, ಗ್ರಾಮ ಪಂಚಾಯತಿಲಿ ನೀರು ಸರಿ ಬರಲ್ಲದ್ರೆ ಸ್ಟೇಟ್ ಗೌರ್ಮೆಂಟ್ ಕಾರಣ. ಯಾವುದೇ ಒಳ್ಳೆ ಈ ದೇಶದಲ್ಲಿ ಕಾರ್ಯಕ್ರಮ ಆದರೆ ಮೋದಿಯವರ ಕಾರಣ. ಆ ಮುನ್ಸಿಪಾಲ್ಟಿ ಮೆಂಬರ್ ಮಾಡಿರಲಿ, ಅವ್ರದ್ದೇ ಫೋಟೋ ಹಾಕಬೇಕು. ಎಲ್ಲಿ ಮುನ್ಸಿಪಾಲ್ಟಿ ಕೋವಿಡ್ನಲ್ಲಿ ಒಂದು ತಿಂಗಳ ಮೀಡಿಯಾನ ಕಾಣಿಸ್ಕೊಳ್ಳಿಲ್ಲ, ನಲ್ವತ್ನಾಲ್ಕು ಲಕ್ಷ ಜನ ಸತ್ತರು. ಒಂದು ಟಿ ಒಂದು ತಿಂಗಳ ಟಿ ವಿಗೆ ಎಲ್ಲಿ ಬರ್ದಕ್ಕೆ ಭಾಷಣ ಮಾಡಲಿಲ್ಲಲ್ಲ ಆ ಟೈಮ್ನಲ್ಲಿ. I am asking the straight question to B J P people only. ಆ ಟೈಮ್ನಲ್ಲಿ ಸುಮಾರು ನಾಲ್ಕು ಸಾವಿರ ಟನ್ನು ಆಕ್ಸಿಜನ್ ಬೇರೆ ಕಡೆ ಎಕ್ಸ್ಪೋರ್ಟ್ ಆಗಿದೆ. ಇದ್ರ ಬಗ್ಗೆ ಉತ್ತರ ಕೊಡ್ತಾರಾ? ಜನ್ರಿಕ್ ಮೆಡಿಸಿನ್ ಇವ್ರು ಬಂದಾಗ್ಲಿಂದ ಜನ್ರಿಕ್ ಮೆಡಿಸಿನ್ ಕಳೆದ ಹತ್ತು ವರ್ಷದಲ್ಲಿ ಎಷ್ಟಾಗಿದೆ ರೀ? ಯಾವ್ದ್ರ ಬಗ್ಗೆ ಮಾತನಾಡ್ತಾರೆ ಹೇಳಿ? ಸುಮ್ಮನೆ ಬರೋದು ಅದೇ ಒಂದು ಹಿಂದೂ ಮುಸ್ಲಿಮು ಪಾಕಿಸ್ತಾನು ಅನವಶ್ಯಕವಾಗಿ ನೋಡ್ರಿ, ತಡ್ರಿ, ಇನ್ನು ಸ್ವಲ್ಪ ದಿವಸ ತಡ್ರಿ.
ಅಲ್ಲ ಸರ್, ರಾಹುಲ್ ಗಾಂಧಿ ಅವರ ಟಾರ್ಗೆಟ್ ಮಾಡಿದಾರೆ ಅಂತ ಮೋದಿ ಅವರು.
ಮಾಡಕ್ಕೆ ನಮಗೆ ಬೇಕು ರೀಸನ್ ಇರೋದು, ಅವ್ರು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಒಬ್ಬರನ್ನ ಕೆಟ್ಟದಾಗಿ ತೋರಿಸಿ ಇವ್ರು ದೊಡ್ಡದಾಗಿ ಬೆಳೆಯೋದು, ನೆಹರೂನ ಬೈಯೋದು ಇವ್ರು ದೊಡ್ಡದಾಗಿ ತೋರಿಸೋದು. ನೆಹರು ಸಾಹೇಬ್ರನ್ನ ಬೈತಕ್ಕಂಥದ್ದು ನಿಮ್ಮ ಅರ್ಹತೆ ಇದೆಯಾ? When he had got this country, what this country's balance sheet ಏನಿದೆ ಈ ದೇಶದಲ್ಲಿ? ಫುಟ್ಪಾತ್ನಲ್ಲಿ ಇದೆ ದೇಶ, ಫುಟ್ಪಾತ್ನಲ್ಲಿರ್ತಕ್ಕಂಥ ದೇಶ is a visionary. ಅವರು ಮಾಡಿರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಕಾರ್ಯಕ್ರಮಗಳು, ಎಸ್ಪೆಷಲಿ ಗೌರ್ಮೆಂಟ್ ಆಫ್ ಇಂಡಿಯಾ, ವಿಶೇಷವಾಗಿ ನಾವು ಮಾಡಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ಗಳು ಇವ್ರು ಬಂದು ಮಾರಿದಾರಲ್ಲ. ಈಶ್ವರಪ್ಪನವ್ರು ಹೇಳಿದ್ದು ಪ್ಯಾನ್ ಇಂಡಿಯಾ ವಿಷಯ ಆಗೋದಿಲ್ಲ. ನೀವು ನಮ್ಮನ್ನೇ ಪ್ರಶ್ನೆ ಕೇಳ್ತೀರಿ, ಬಿಜೆಪಿ ಇದ್ರ ಬಗ್ಗೆ ಉತ್ತರ ಕೊಡೋದಿಲ್ಲ. ಎಲ್ಲ ಬಿಜೆಪಿ ಕೇಳ್ರಿ ಉತ್ತರ, ಎಲ್ಲ ಬಿಜೆಪಿ ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಏನ್ ಹೇಳ್ತಾರೆ ಕೇಳ್ರಿ, ಉತ್ತರಗಳು ಕೇಳ್ರಿ, ಕೊಡೋದಿಲ್ಲ. ಈಗ ಉತ್ತರ ಕೊಡ್ಬೇಕು ಒಂದೇ ಒಂದು, ಪ್ರಧಾನಮಂತ್ರಿಯವ್ರು ಮಾತಾಡಿದ್ಬಿಟ್ರೆ ಬೇರೆ ಯಾರು ಮಾತಾಡೋದಿಲ್ಲ. ಎಲೆಕ್ಷನ್ ಮುಗಿಯವರಿಗೆ ಯಾರು ಉತ್ತರಕ್ಕೆ ಸಿಗಲ್ಲ, ನಿಮಗೆ ಪ್ರಶ್ನೆ ಉತ್ತರ ಕೊಡೋದಿಲ್ಲ. ಕೊಟ್ರೆ ಆ ಉತ್ತರ ಬರೀ ನಮ್ಮ ವಿರುದ್ಧನೇ ಇರ್ತವೆ. ಯಾವುದೇ ಬಿಜೆಪಿಯ ಮುಖಂಡರುಗಳು ಉತ್ತರ ಕೊಡಕ್ಕಲ್ಲಿಗೆ ಬರೇ ಕಾಂಗ್ರೆಸ್ ವಿರುದ್ಧನೇ ಉತ್ತರ ಇರ್ತವೆ ಹೊರತು ಅಥವಾ ಬಿಜೆಪಿ ಪರನೇ ಇರ್ತವೆ. ಇಶ್ಯೂಸ್ ಬಗ್ಗೆ ಯಾರು ಮಾತಾಡೋದಿಲ್ಲ. ಕೇಳಿ, ಇಶ್ಯೂಸ್ ಬಗ್ಗೆ ಮಾತಾಡಿಲ್ಲ. ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು, ಇವತ್ತು ನೂರ ಅರವತ್ತೈದು ಲಕ್ಷ ಕೋಟಿ ಜಾಸ್ತಿ ಸಾಲ ಆಗಿದೆ. ಚರ್ಚೆಗೆ ಬರ್ರಿ, ಒಬ್ರು ಬರೋದಿಲ್ಲ. ನೂರು ಬುಲೆಟ್ ಟ್ರೈನ್ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿ ನಾವೆಲ್ಲ ಟಿಕೆಟ್ ತೊಗೊಂಡು ಕೂತ್ಕೊಂಡಿದ್ವಿ. ನಮ್ಮ ಅಕ್ಕ ನಮ್ಮ ತಂಗಿ ಅವೆಲ್ಲ ಬುಲೆಟ್ ಟ್ರೈನ್ಗೆ ಬರ್ತದೆ ಟಿಕೆಟ್ ಎಲ್ಲೈತೆ? ಬುಲೆಟ್ ಟ್ರೈನ್ ಎಲ್ಲೈತೆ? ನೂರು ಸ್ಮಾರ್ಟ್ ಸಿಟಿ ಅಂತಂದ್ರೆ ಎಲ್ಲೈತೆ? ಕೋವಿಡ್ನಲ್ಲಿ ಎಷ್ಟು ಜನ ತೀರೋದ್ರು ಅದ್ರ ಬಗ್ಗೆ ಚರ್ಚೆ ಇದೆಯಾ? ನಲವತ್ತೈದು ಲಕ್ಷ ಜನ ಜೀವ ಕಳ್ಕೊಂಡ್ರೆ ಅದ್ರ ಬಗ್ಗೆ ಚರ್ಚೆ ಇದೆಯಾ? ಅಲ್ಲಿ ಇರ್ತಕ್ಕ ಡಬ್ಲ್ಯೂ ಎಚ್ ಇರ್ತಕ್ಕಂಥ ರಿಪೋರ್ಟ್ ಫಾರ್ಟಿ ಫೈವ್ ಲ್ಯಾಕ್ಸ್ ಇದೆ, ಕೇಂದ್ರದ ರಿಪೋರ್ಟ್ ನಾಲ್ಕೂವರೆ ಲಕ್ಷ ಇದೆ. ಈಗ ಹಂಗರ್ ಹಂಗರ್ ಇಂಡೆಕ್ಸ್ ನಲ್ಲಿ ನಾವು ನೂರ ಹನ್ನೊಂದನೇ ಸ್ಥಾನದಲ್ಲಿದ್ದೀವಿ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಎರಡೂವರೆ ಕೋಟಿ ಜನ ಕಳೆದ ಹತ್ತು ವರ್ಷದ ಎರಡೂವರೆ ಕೋಟಿ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೊರದೇಶಕ್ಕೆ ಹೋಗಿ ಸಿಟಿಸನ್ಶಿಪ್ ತಗೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಯಾವ್ದ್ರ ಬಗ್ಗೆ ಚರ್ಚೆ?